ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ R M C ಮಧು ಮಾತಾಡ್ತಾ ಇರೋದು. ನಿನ್ನೆ ಎಪಿಸೋಡ್ ಬಗ್ಗೆ ಮಾತಾಡೋಣ ಅಂತ. ನಿನ್ನೆ ಏನು ನಡೀತಪ್ಪ ಬಿಗ್ ಬಾಸಲ್ಲಿ ವಿಚಾರ ಅಂತಂದರೆ, ಗಿಲ್ಲಿ ಮತ್ತು ರಘು ಇವರಿಬ್ಬರು ನಡುವೆ ಸಣ್ಣದಾಗಿ ಜಗಳ ಆಯಿತು. ಕಾರಣ ಇಷ್ಟೇ, ಅಡುಗೆ ಆಗಿದೆಯಾ ರಘುಣ ಅಂತ ಗಿಲ್ಲಿ ಕೇಳ್ದ. ಸೊ ಅದಕ್ಕೆ ರಘು ಅವರು ಟ್ರಿಗರ್ ಆಗಿ ಒಡೆಯೋ ಲೆವೆಲ್ಗೆ ಹೋದರು. ಹೊಟ್ಟೆ ಹಸ್ತಿರೋ ಟೈಮಲ್ಲಿ ನಾವು ಹೆಂಗೆ ನಡ್ಕೋತೀವಿ, ಏನು ಮಾತಾಡ್ತೀವಿ ಅಂತ ನಮಗೆ ಗೊತ್ತಿರಲ್ಲ. ಅದಕ್ಕೆ ಉದಾಹರಣೆ ನನಗೆ ದಿನ ಆಗುತ್ತೆ. ನಾನು ಫಾಸ್ಟ್ ಫುಡ್ ಕ್ಯಾಂಟೀನ್ ಇಟ್ಟಿರೋದ್ರಿಂದ ಪ್ರತಿದಿನ ಹಸ್ದು ಬರುವಂಥವ್ರು ಯಾವ ಥರ ರಿಯಾಕ್ಟ್ ಮಾಡ್ತಾರೆ ಅಂತ ನನಗೆ ಗೊತ್ತು. ಅವರು ಮನೆ ಹೋಟ್ಲು ಅನ್ನೋ ವ್ಯತ್ಯಾಸ ಗೊತ್ತಿರಲ್ಲ, ಅವ್ರಿಗೆ ಗೊತ್ತಿರೋದು ಒಂದೇ ಹಸುವು ಅಷ್ಟೇ. ದುಡ್ಡು ಕೊಟ್ಟು ತಿಂತೀವೋ ಕೊಡದೆ ತಿಂತೀವೋ ಅದೆಲ್ಲ ಮ್ಯಾಟ್ರ್ ಆಗಲ್ಲ. ಹೊಟ್ಟೆ ಹಸ್ದಾಗ ಒಬ್ಬ ಮನುಷ್ಯ ಹೆಂಗೆ ರಿಯಾಕ್ಟ್ ಮಾಡ್ತಾನೆ ಅನ್ನೋದು ನಮ್ಗೆ ಗೊತ್ತಿದೆ. ಸೊ ಹಂಗಿದ್ದಾಗ ಹೊಟ್ಟೆ ಹಸ್ತಿರೋ ಒಬ್ಬ ವ್ಯಕ್ತಿ ಊಟ ಕೇಳಿದಾಗ ಅದು ಎಷ್ಟೊತ್ತಾಗುತ್ತೆ ಏನು ಅಂತ ಹೇಳೋದ್ರಲ್ಲಿ ಏನು ತೊಂದರೆ ಏನಿಲ್ಲ. ಅಷ್ಟಕ್ಕೆ ಮನೆಯಿಂದ ಆಚೆ ಹೋಗ್ತೀನಿ ನೀನು ಹೊಡೆದಾಕ್ಬಿಟ್ಟು ಅಂತ ಏನಾದರೂ ಆಗಲಿ ಅಂತ ನೀವು ಸ್ಟೇಟ್ಮೆಂಟ್ ಕೊಡ್ತೀರಾ ಅಂದರೆ ರಘು ಅವರೇ, ನೀವು ಒಬ್ಬ ಕಂಟೆಸ್ಟೆಂಟ್ ಆಗಿ ಒಳಗೋಗಿರೋದು, ನಿಮಗೆ ಅಡುಗೆ ಡಿಪಾರ್ಟ್ಮೆಂಟ್ ಕೊಟ್ಟಿರೋದಕ್ಕೆ ಅವ್ರು ಕೇಳ್ತಾ ಇರೋದು. ನೀವು ಅಡುಗೆ ಡಿಪಾರ್ಟ್ಮೆಂಟಲ್ಲಿ ಇಲ್ಲ ಅಂದಿದ್ರೆ ಆತ ಯಾಕೆ ಕೇಳ್ತಿದ್ದ ನಿಮ್ಮನ್ನ, ಅಲ್ವಾ? ಯಾರು ಯಾರ ಮನೆದು ತಿಂತ ಅಲ್ಲ, ನೀವೆಲ್ಲ ಹೋಗಿರೋದು ಅಲ್ಲಿ ಕಂಟೆಸ್ಟೆಂಟ್ ಆಗಿ. ಆ ಕಂಟೆಸ್ಟೆಂಟ್ ಆಗಿ ನೀವು ಅಲ್ಲಿದ್ದಂಗೆ ಅವ್ರಿಗೂ ಕಂಟೆಸ್ಟೆಂಟ್ ಆಗಿ ಇರೋ ಅಧಿಕಾರ ಇದೆ, ಆಯಿತಾ? ಸ್ವಲ್ಪ ನೋಡಿ ನಡ್ಕೊಳ್ಳಿ. ಈ ರಘು ಅವರು ಮನೆಯೊಂದು ಒಂದಷ್ಟು ಕಂಟೆಸ್ಟೆಂಟ್ಗಳು ಗಿಲ್ಲಿ ಮೇಲೆ ಏನಕ್ಕೆ ಈ ಥರ ಉರಿದು ಬೀಳ್ತಾ ಇದ್ದಾರೆ ಅಂತಂದರೆ, ಏನಾದರೂ ಮಾಡಿದಾಗ ಕಾಮಿಡಿ ಮಾಡಿದಾಗ ಎಲ್ಲ ಸರ್ಗ ಜೊತೆಲಿ ಅಂತಾರೆ. ಅದೇ ಸಡನ್ನಾಗಿ ಅವನ ಮೇಲೆ ಎಲ್ಲ ಸೀರಿಯಸ್ ಆಯ್ತಾರೆ, ಕಳಪೆ ಕೊಟ್ಬಿಡ್ತಾರೆ, ಎಲಿಮಿನೇಷನ್ ಮಾಡ್ತಾರೆ. ಇವನಿಗಿರೋ ಫಾಲೋವರ್ಸು ಇವನಿಗಿರೋದನ್ನ ನೋಡಿ ಜೊತೆಲಿರೋರಿಗೆ ಸಹಜ ಅದು, ಸಹಿಸೋಕ್ಕಾಗದೇ ಇರೋದು. ಸೊ ಉರ್ಕೊಂಡು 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 ಅವ್ರವರೇ ಆಚೆ ಬರಬೇಕು ಹೊರತು ಗಿಲ್ಲಿ ಅಂತೂ ಗೆದ್ದೆ ಆಚೆ ಬರೋದು. ಎಲ್ಲ ಒಂದು ಕಡೆ ಏನು ಅನ್ಸುತ್ತೆ ಅಂದರೆ, ಇವನ್ ಫಾಲೋವರ್ಸು ಇವನಿಗಿರೋ ಫ್ಯಾನ್ ಬೇಸು ಇದನ್ನೆಲ್ಲ ನೋಡಿ ಒಳಗಿರೋರಿಗೆ ಉರಿ ಸ್ಟಾರ್ಟ್ ಆಗಿದೆ. ಸೊ ನಗುವಾಗ ನಗದು ಬಿಡ್ತಾರೆ. ಎಲ್ಲ ಆದಮೇಲೆ ಕೊನೇಲಿ ವಾರದ ಕೊನೇಲಿ ಇವನಿಂದ ಟಾರ್ಚರು, ಇವನು ಕಾಲು ಎಳಿತಾನೆ, ಇವನು ಹಿಂಸೆ ಕೊಡ್ತಾನೆ, ಇನ್ನೊಂದು ಮತ್ತೊಂದು ಅಂತಾರೆ. ಆದರೆ ಇವರೆಲ್ಲ ಅಂದಿರೋ ಮಾತು ಯಾರಿಗೂ ಕಾಣಲ್ಲ. ಎಷ್ಟು ಹೀಯಾಳಿಸ್ತಾರೆ, ಎಷ್ಟು ಅವಮಾನಿಸ್ತಾರೆ. ಅವನು ಎಲ್ರಿಗೂ ಸ್ಪಂದಿಸ್ತಾನೆ. ಯಾರು ಯಾರಿಗಾದ್ರೂ ಏನಾದರೂ ಹೇಳ್ಬೇಕು ಅಂದ್ರೆ ಅದು ಎದುರಿಗೆ ಹೇಳ್ತಾನೆ ಬಿಟ್ಟರೆ ಯಾರು ಹಿಂದೆ ಮುಂದೆ ಮಾತಾಡಲ್ಲ ಅವನು. ನೀನು ಸರಿಯಿಲ್ಲ ಅಂದರೆ ನೀನು ಸರಿಯಿಲ್ಲ ಅಂತ ಎದುರುಗಡೆ ಹೇಳ್ತಾನೆ, ನೀನು ಹಿಂದೆ ಹೋಗಿ ಯಾವತ್ತೂ ಮಾತಾಡಲ್ಲ ಅವನು. ಆ ಥರ ವ್ಯಕ್ತಿ ಅವನು. ಅಷ್ಟು ಮಾತಾಡಿದ್ರು ರಘುನ ಅವನು ಫ್ರೆಂಡು ಅಂತಲೇ ಟ್ರೀಟ್ ನೋಡ್ತಾನೆ ಹೊರತು ಯಾವತ್ತವ್ರು ಒಬ್ಬರನ್ನ ಎದುರಾಳಿ ಅಂತ ಅವ್ನು ನೋಡೋದೇ ಇಲ್ಲ. ಆದರೆ ರಘುಗೆ ಗಿಲ್ಲಿ ಮಾತಾಡೋದು ಕಂಡ್ರೇ ಆಗಲ್ಲ. ಕಾರಣ ಇಷ್ಟೇ, ಹೊರಗಡೆಯಿಂದ ನೋಡ್ಕೊಂಬಂದಿದ್ದಾರೆ ಅವ್ನ ಫ್ಯಾನ್ ಫಾಲೋವರ್ಸ್ನ. ಸ್ವಲ್ಪ ದಿನ ಉಳ್ಕೊಳ್ಳೋಕ್ಕೆ ಗಿಲ್ಲಿ ಅವಶ್ಯಕತೆ ಬೇಕಾಗಿತ್ತು. ಅದಾದಮೇಲೆ ಗಿಲ್ಲಿನ ಎದುರಾಕೊಂಬೇಕು, ಆಪೋಸಿಟು ಇದು ನಿಂತ್ಕೋಬೇಕು ಅನ್ನೋದು. ಬೇರೆ ಕಂಟೆಸ್ಟೆಂಟ್ಗಳ ಚಿಂತೆ ನಮಗಿಲ್ಲ. ನಮಗಿರೋದಿಷ್ಟೇ, ಗಿಲ್ಲಿ ಗೆಲ್ಲಬೇಕು, ಗಿಲ್ಲಿನ ಗೆಲ್ಲಿಸ್ಬೇಕು ಅಂತ.
ಆದರೆ ಫ್ಯಾಮಿಲಿ ರೌಂಡ್ ಅಂತ ಏನಾದರೂ ಬಂದರೆ ದಯವಿಟ್ಟು ಅವ್ರ ಫ್ಯಾಮಿಲಿಯವರು ಯಾರಾದರೂ ಒಳಗಡೆ ಹೋದರೆ ದಯವಿಟ್ಟು ಗಿಲ್ಲಿಗೆ ಕಿವಿ ಮಾತು ಹೇಳಿ, ನಿನ್ನ ಆಟ ನೀನು ಆಡು, ಅಲ್ಲಿ ಯಾವ ಪ್ರೀತಿ ಪ್ರೇಮ ಸಂಬಂಧ ಫ್ರೆಂಡ್ಶಿಪ್ಪು ಯಾವುದೂ ಬೇಡ. ಗಿಲ್ಲಿಗೆ ಒಂದೇ ಒಂದು ಮಾತು ಹೇಳಿ, ಅಲ್ಲಿ ಯಾವುದೇ ಸಂಬಂಧಕ್ಕೂ ತಲೆ ಕೆಡಿಸ್ಕೊಂಬೇಡ, ಯಾರ ಬಗ್ಗೆನೂ ಚಿಂತೆ ಮಾಡಬೇಡ, ನಿನ್ನ ಆಟ ನೀನು ಆಡು, ಇಡೀ ಕರ್ನಾಟಕ ಜನತೆ ನಿನ್ನ ಗೆಲುವಿಗಾಗಿ ಕಾಯ್ತಾ ಇದೆ. ಅವನು ಸ್ವಲ್ಪ ತಿಳ್ಕೊಬೇಕು, ಒಳಗಡೆ ಅವನ್ನ ಹೆಂಗೆ ಯೂಸ್ ಮಾಡ್ಕೋತವ್ರೆ ಅನ್ನೋದು ಅವ್ನಿಗೆ ಗೊತ್ತಾಗಬೇಕು. ಅಟ್ಲೀಸ್ಟ್ ಸೀಕ್ರೆಟ್ ರೂಮ್ಗಾದರೂ ಕಳಿಸಿದ್ರೆ ಅವ್ನಿಗೆ ಗೊತ್ತಾಗ್ತಿತ್ತೇನೋ. ಆ ಅವಕಾಶನೂ ಕೊಡಲಿಲ್ಲ, ಯಾಕೆಂದರೆ ಗೆದ್ಬಿಡ್ತಾನೆ ಅಂತ. ಇರ್ಬೋದು ಇನ್ನೊಂದು ಎರಡು ಮೂರು ವಾರ ಅವನ್ನ ಪ್ರೋಮೋ ತೋರಿಸ್ಲಿ, ಫುಟೇಜ್ ತೋರಿಸ್ಲಿ, ತೋರಿಸ್ತಾ ಇರಲಿ, ನೆಗೆಟಿವ್ ಆಗಿ ಮಾತಾಡಲಿ, ಏನಾದರೂ ಆಗಲಿ, ಆದರೆ ನಮ್ಮ ಕೆಲಸ ಅವನಿಗೆ ವೋಟ್ ಮಾಡಬೇಕಷ್ಟೇ. ನಾವು ಎಲಿಮಿನೇಷನ್ ಮಾಡಿದಾಗ ವೋಟಿಂಗ್ಗಳು ಮಾಡಿ, ಆದಷ್ಟು ನಿಮ್ಮ ಫ್ರೆಂಡ್ಸು ಸ್ನೇಹಿತರಿಗೆ ಹೇಳಿ, ಗಿಲ್ಲಿನ ಬೇಕು ಅಂತಲೇ ಟಾರ್ಗೆಟ್ಗಳು ಮಾಡ್ತಾಯಿದ್ದಾರೆ. ಇದನ್ನೆಲ್ಲ ನೋಡ್ತಿದ್ರೆ ಎಲ್ಲ ಒಂದು ಕಡೆ ಹುನ್ನಾರ ನಡೀತಿದೆಯಾ ಅಂತ. ಯಾರೇನೇ ಮಾಡಿದ್ರು ಈ ಸರಿ ಗೆಲ್ಲೋದು ಗಿಲ್ಲಿನೇ, ಅದ್ರ ಕತೆ ಬೇರೆ. ಆದರೆ ಮನ್ಸಿಗೆಲ್ಲ ಒಂದು ಕಡೆ ಬೇಜಾರಾಗುತ್ತೆ ಎಪಿಸೋಡ್ಗಳು ನೋಡಿದಾಗ. ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಇಷ್ಟೊಂದು ಟ್ರಿಗರ್ ಆಗೋ ಅವಶ್ಯಕತೆ ಏನಿತ್ತು ರಘು ಅವರು?